R C B cup ಗೆದ್ದಿರುವ ವಿಜಯೋತ್ಸವದಲ್ಲಿ ಹನ್ನೊಂದು ಜನ ಅಮಾಯಕರು ಜೀವ ಕಳ್ಕೊಂಡ್ರು. ಇದಕ್ಕೆ ನೇರ ಹೊಣೆ ಯಾರು, ಯಾರ್ ಜವಾಬ್ದಾರರು ಅನ್ನೋದು ಈ ಕ್ಷಣಕ್ಕೂ ಕೂಡ ರಾಜ್ಯದ ಜನರಿಗೆ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಒಬ್ಬರ ಮೇಲೆ ಒಬ್ರು ತಪ್ಪುಗಳನ್ನ ಹಾಕ್ತಿದ್ದಾರೆ. ಪ್ರಮುಖವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಲರ್ಟ್ ಮಾಡಿದ್ರು ಕೂಡ, ಹೇಳಿದ್ರು ಕೂಡ ಅವರ ಆದೇಶವನ್ನ ಮೀರಿ ಕೆಎಸ್ಸಿಎ ನಡೆದುಕೊಳ್ತಾ, R C B management K S C A ಆತುರದ ನಿರ್ಧಾರ ಕೈಗೊಳ್ತಾ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಯ ಸುಮಾರಿಗೆ ಪರಮೇಶ್ವರ್ ಅವರು ಒಂದು ರಿಯಾಕ್ಷನ್ ಕೊಟ್ಟಿದ್ರು, ಪರೇಡ್ ಇಲ್ಲ, ಅನುಮತಿ ಕೊಟ್ಟಿಲ್ಲ ಅಂತ. ಬಸ್ನಲ್ಲಿ ಅವ್ರನ್ನ ಕರ್ಕೊಂಡ್ ಬರ್ಲಾಗತ್ತೆ, ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಆಗುತ್ತೆ, ಆ ನಂತರ ನೇರವಾಗಿ ಅವ್ರನ್ನ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಕರ್ಕೊಂಡು ಹೋಗಿ ಅಲ್ಲಿ ಸನ್ಮಾನ ಕಾರ್ಯಕ್ರಮ ಆಗುತ್ತೆ. ಅಷ್ಟಕ್ಕೆ ಮಾತ್ರ ಪರ್ಮಿಷನ್ ಅನ್ನೋದನ್ನ ಸ್ವತಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕಾರ್ಯಕ್ರಮ ಆಗೋಕ್ಕೂ ಮುನ್ನವೇ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ ಒಂದು ಕ್ಲಾರಿಟಿ ಕೊಟ್ಬಿಟ್ಟಿದ್ರು. ಅವರೇ ಹೇಳಿರೋ ಪ್ರಕಾರ ಪರೇಡ್ಗೆ ಅವಕಾಶ ಇಲ್ಲ, ಏನ್ ಪ್ಲಾನಿಂಗ್ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಇದೆಲ್ಲವನ್ನ ಮೀರಿ ಕೆಎಸ್ಸಿಎ ನಡೆದುಕೊಳ್ತಾ ಅನ್ನೋದು ಪ್ರಶ್ನೆ. ಯಾಕೆ ಒಂದಷ್ಟು ಗೊಂದಲಗಳು ಸೃಷ್ಟಿಯಾಯಿತು ಅಂದ್ರೆ, ಅವತ್ತೇ ಮಧ್ಯಾಹ್ನ ಮೂರು ಹದಿನೈದರ ಸುಮಾರಿಗೆ ಒಂದು ಪೋಸ್ಟ್ ಬರುತ್ತೆ, ಉಚಿತ ಪಾಸನ್ನ ವಿತರಣೆ ಮಾಡ್ಲಾಗತ್ತೆ ಅಭಿಮಾನಿಗಳಿಗೆ ಅಂತ. ಅಲ್ಲಿಗೆ ನೇರ ಹೊಣೆ, ಹನ್ನೊಂದು ಅಮಾಯಕರ ಸಾವಿಗೆ ನೇರ ಹೊಣೆ. ಒಂದ್ ಕಡೆ ಆರ್ ಸಿ ಬಿ ನಿರ್ಧಾರ, ಮತ್ತೊಂದು ಕಡೆ ಕೆಎಸ್ಸಿಎ, ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮಾಡಿರುವಂತ ಅವ್ಯವಸ್ಥೆಯ ಕಾರ್ಯಕ್ರಮ. ಅಲ್ಲಿನ ಅವ್ಯವಸ್ಥೆಗೆ ಹನ್ನೊಂದು ಜನ ಅಮಾಯಕರು ಜೀವ ಕಳ್ಕೊಂಡ್ರು. ಯಾರು ಅನುಮತಿ ಕೊಟ್ಟಿದ್ರು? ಗೃಹ ಸಚಿವರೇ ಹೇಳ್ಬಿಟ್ರು, ನಾವು ಅನುಮತಿ ಕೊಟ್ಟಿಲ್ಲ ಪರೇಡ್ಗೆ. ಯಾವ ರೀತಿ ಕಾರ್ಯಕ್ರಮದ ಆಯೋಜನೆ ಅನ್ನೋದನ್ನ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಗೃಹ ಸಚಿವರ ಆದೇಶ ಮೀರಿ ನಡೆದುಕೊಂಡಿದ್ದು ಯಾಕೆ ಕೆಎಸ್ಸಿಎ? ಯಾರ ಅಣತಿಯಂತೆ ಕಾರ್ಯಕ್ರಮದ ಆಯೋಜನೆ ಮಾಡಿದ್ರಿ? ಹೆಂಗೆ ಪ್ರಿಪ್ರೇಷನ್ಗಳಾಗಿತ್ತು? ಲಕ್ಷಾಂತರ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ? ಪೊಲೀಸ್ ಇಲಾಖೆಗೆ ಮಾಹಿತಿ ಇಲ್ಲ, ಗೃಹ ಸಚಿವರಿಗೆ ಮಾಹಿತಿ ಕೊಡದೆ ಯಾರ ಆದೇಶದಂತೆ ನೀವು ನಡೆದುಕೊಂಡ್ರಿ? ಇದು ಕೂಡ ಪ್ರಶ್ನೆ. ನಿಮ್ಮ ಆತುರದ ನಿರ್ಧಾರ, ಗೊಂದಲದ ಸ್ಟೇಟ್ಮೆಂಟ್ಗಳು, ಆ ಪೋಸ್ಟ್ಗಳು ಈಗ ಹನ್ನೊಂದು ಜನ ಅಮಾಯಕರು ಜೀವ ಕಳೆದುಕೊಳ್ಳೋದಕ್ಕೆ ಕಾರಣ ಆಯ್ತಾ ಅನ್ನೋದನ್ನ ಕೂಡ ಪ್ರಶ್ನೆ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ ಆರ್ ಸಿ ಬಿನೇ ಮಧ್ಯಾಹ್ನದ ಹೊತ್ತಿಗೆ ಒಂದು ಪೋಸ್ಟ್ ಮಾಡುತ್ತೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಇರುತ್ತೆ, ಅದಕ್ಕೂ ಮುನ್ನ ಪರೇಡ್ ಇರುತ್ತೆ ಅಂತ. ಪರೇಡ್ ಇಲ್ಲ ಅಂತ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಹಳ ಸ್ಪಷ್ಟವಾಗಿ ಗೃಹ ಸಚಿವರು ಹೇಳಿದ್ರು ಕೂಡ ಪರೇಡ್ ಅನ್ನ ನಡೆಸ್ತೀವಿ ಅಂತ ಹೆಂಗ್ ಪೋಸ್ಟ್ ಮಾಡಿದ್ರಿ? ಇದು ಅಭಿಮಾನಿಗಳಲ್ಲಿ ಗೊಂದಲ ಸೃಷ್ಟಿಯಾಗಿರೋದು. ಆ ಆರ್ ಸಿ ಬಿ ಮಾಡಿರುವಂತಹ ಪೋಸ್ಟ್ ಅನ್ನ ಗಮನಿಸಿ ಬೇರೆ ಬೇರೆ ಊರುಗಳಿಂದ, ಬೆಂಗಳೂರಿನ ಸುತ್ತಮುತ್ತಲ ಊರುಗಳಿಂದಲೂ ಕೂಡ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಬಿಟ್ಟಿದ್ರು. ತಮ್ಮ ನೆಚ್ಚಿನ ಆಟಗಾರನ ನೋಡ್ಬೇಕು, ಪರೇಡ್ ನಡೆಯತ್ತಂತೆ, ಉಚಿತ ಪಾಸ್ ಕೊಡ್ತಾರೆ, ಮೂರು ಹದಿನೈದಕ್ಕೆ ಉಚಿತ ಪಾಸ್ ಪಡ್ಕೊಳ್ಬೇಕು, ನಾವು ಕೂಡ ಅವ್ರನ್ನ ನೋಡ್ಬೇಕು, ಆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಆ ಮೂಲಕ ತಮ್ಮ ನೆಚ್ಚಿನ ಆಟಗಾರರಿಗೆ ಚೀರ್ ಅಪ್ ಮಾಡ್ಬೇಕು ಅಂತ.
ಈ ಗೊಂದಲ ಸೃಷ್ಟಿಯಾಗಿದ್ದು ಆರ್ ಸಿ ಬಿಯ ಪೋಸ್ಟ್ಗಳಿಂದ. ಮತ್ತೊಂದು ಕಡೆ ಕೆಎಸ್ಸಿಎ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮದ ಆಯೋಜನೆಗೆ ಸಂಬಂಧಪಟ್ಟಂತೆ ಯಾವ ಪ್ರಿಪ್ರೇಷನ್ ಅನ್ನ ಕೂಡ ಮಾಡ್ಕೊಂಡಿರ್ಲಿಲ್ಲ, ಅನುಮತಿಯನ್ನ ಪಡೆದುಕೊಂಡಿರ್ಲಿಲ್ಲ. ಅನುಮತಿ ನಿರಾಕರಿಸಿದ್ರು ಕೂಡ, ಇಷ್ಟು ಜನ ಸೇರಿದ್ರು ಕೂಡ ಅಲ್ಲಿ ಕಾರ್ಯಕ್ರಮದ ಆಯೋಜನೆ ವ್ಯವಸ್ಥೆಯನ್ನ ಹಳ್ಳ ಹಿಡಿಸಿತ್ತು ಕೆಎಸ್ಸಿಎ ಅನ್ನೋದು ಬಹಳ ಸ್ಪಷ್ಟವಾಗಿ ಹೋಯಿತು. ಈಗ ಪ್ರಮುಖವಾಗಿ ಪೊಲೀಸ್ ಇಲಾಖೆಯನ್ನ ಟಾರ್ಗೆಟ್ ಮಾಡಲಾಯಿತು. ರಾಜ್ಯ ಸರ್ಕಾರದ ಕಡೆಯಿಂದ ಐವರು ಹಿರಿಯ ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡ್ ಕೂಡ ಆಯಿತು. ಅದರಲ್ಲಿ ಕಮಿಷನರ್ ಬಿ ದಯಾನಂದ್ ಸೇರಿದಂತೆ. ಯಾರ್ದೋ ತಪ್ಪಿಗೆ, ಯಾರ್ದೋ ಗೊಂದಲಕ್ಕೆ ಅಮಾಯಕ ಜೀವ ಬಲಿಯಾಯಿತು. ಮತ್ತೊಂದು ಕಡೆ ಈಗ ತಪ್ಪೇ ಇಲ್ಲದೆ ಅನುಮತಿ ಕೊಡದೇ ಇದ್ರೂ ಕೂಡ ಅವರ ತಲೆದಂಡ ಆಗೋಯ್ತು. ಅಂದ್ರೆ ಪೊಲೀಸ್ ಇಲಾಖೆಯ ಐವರು ಹಿರಿಯ ಅಧಿಕಾರಿಗಳ ತಲೆದಂಡ ಆಗೋಯ್ತು. ನಮಗೆ ಇದ್ದಿದ್ದಂತ ಮಾಹಿತಿ, ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮೊದಲು ಗೃಹ ಸಚಿವರು ಸಭೆ ಮಾಡ್ತಾರೆ. ಈ ರೀತಿ ವ್ಯವಸ್ಥೆ ಮಾಡಬಹುದಾ, ಪರೇಡ್ ಮಾಡಬಹುದಾ, ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಬಹುದಾ, ವ್ಯವಸ್ಥೆ ಮಾಡ್ಕೊಳಕ್ಕಾಗತ್ತಾ ಅಂತ. ಆಗ ಹಿರಿಯ ಪೊಲೀಸ್ ಅಧಿಕಾರಿಗಳು ಇಲ್ಲ, ಸ್ವಲ್ಪ ಸಮಯಾವಕಾಶ ಬೇಕು, ಈಗ ವ್ಯವಸ್ಥೆ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು. ಅದನ್ನ ನೇರವಾಗಿ ಗೃಹ ಸಚಿವರು ಗಮನಿಸಿ ನಂತರ ಸಿಎಂ ಮತ್ತು ಡಿಸಿಎಂ ಅವರ ಗಮನಕ್ಕೆ ತಂದು ಆ ಕಾರಣಕ್ಕೆ ಒಂದು ನಿರ್ಧಾರ ಕೈಗೊಳ್ಳಲಾಯಿತು. ಪರೇಡ್ ನಡೆಸಕ್ಕಾಗಲ್ಲ, ಪರೇಡ್ ಮಾಡಿದ್ರೆ ಸಾಲ ಸಾಲು ಸಾಲಾಗಿ ದಾರಿ ಉದ್ದಕ್ಕೂ ಅಭಿಮಾನಿಗಳು ನಿಂತ್ಕೊಳ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಆ ಅನುಮತಿಯನ್ನ ನಿರಾಕರಿಸಲಾಗಿತ್ತು.